Hi, hello, ನಮಸ್ಕಾರ. ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈಗಾಗಲೇ ನಿನ್ನೆ ಎಪಿಸೋಡಲ್ಲಿ ನಾವು ಮಾತಾಡ್ದಂಗೆ ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಇರೋದ್ರಿಂದ ಯಾರ್ಯಾರ ಫ್ಯಾಮಿಲಿ ನಿನ್ನೆ ಬಂದಿದ್ರು, ನಿನ್ನೆ ಮನೆಯಲ್ಲಿ ಏನೆಲ್ಲ ಆಯಿತು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ ಇವತ್ತಿನ ಸಂದರ್ಶನದಲ್ಲಿ. ಹಾ ರಮೇಶ್, ಈಗ ನಿನ್ನೆ ನಾವು ಮಾತಾಡ್ದಾಗೆ ನಿನ್ನೆನೆ ನಾವು ಪ್ರಿಡಿಕ್ಟ್ ಮಾಡಿದ್ವಿ, ಒಂದಿನ ಮುಂದೆನೆ ಪ್ರಿಡಿಕ್ಟ್ ಮಾಡಿದ್ವಿ ನಮ್ಮ ಸಂಚಿಕೆಯಲ್ಲಿ ಏನು ಬಿಗ್ ಬಾಸ್ ಮನೆಯಲ್ಲಿ ಫ್ಯಾಮಿಲಿ ರೌಂಡ್ ಇರತ್ತೆ ಅಂತ.
ಎಸ್. ನಾವು ನಿನ್ನೆ ನಾವು ಮಾತಾಡ್ದಾಗೆ ಈ ವಾರ ಪೂರ್ತಿ ಫ್ಯಾಮಿಲಿ ರೌಂಡ್ ಇರುತ್ತೆ ಅಂತ ಅನ್ಕೊಂಡಿದ್ವಿ. ಫ್ಯಾಮಿಲಿ ರೌಂಡ್ ನಿನ್ನೆ ಸ್ಟಾರ್ಟ್ ಆಗಿದೆ.
ಹೌದು,
ನಿನ್ನೆ ನಾವು ಪ್ರೋಮೋದಲ್ಲಿ ನೋಡಿದ್ವಿ, ಆಮೇಲೆ ನಿನ್ನೆ ಅಲ್ಲಿ ಎಪಿಸೋಡ್ ನೋಡಿದ್ವಿ. ನಿನ್ನೆ ಸ್ಟಾರ್ಟ್ ಆಗಿದೆ ಫ್ಯಾಮಿಲಿ ರೌಂಡ್ ಈಗಾಗಲೇ. ಈ ವಾರ ಪೂರ್ತಿ ಹೆಂಗಿರುತ್ತೆ ಅಂದ್ರೆ ಸ್ವಲ್ಪ ಸಂಬಂಧಗಳ ಬಗ್ಗೆ ಜಾಸ್ತಿ ತಿಳ್ಕೊಂತೀವಿ ನಾವು ಈ ವಾರ ಎಲ್ಲ ಪೂರ್ತಿ. ಅಂದ್ರೆ ಅಟ್ಯಾಚ್ಮೆಂಟ್ ಫ್ಯಾಮಿಲಿ ಬಿಟ್ಟು ಎಷ್ಟು ದಿನ ಕಂಟೆಸ್ಟೆಂಟ್ಸ್ಗಳು ಆಚೆ ಇರ್ತಾರೆ, ಫ್ಯಾಮಿಲಿನ ಎಲ್ಲ ತಂದೆ ತಾಯಿನ ಬಿಟ್ಟು ಅಣ್ಣ ತಮ್ಮ ಎಲ್ರನ್ನ ಬಿಟ್ಟಿರ್ತಾರೆ. ಆ ಅಟ್ಯಾಚ್ಮೆಂಟ್ ನ ನೋಡಕ್ ಈ ವಾರ ನಮಗ್ ಪೂರ್ತಿ ಸಿಗುತ್ತೆ. ಇಲ್ಲಿ ಜಗಳ ಇರಲ್ಲ, ಏನಿರಲ್ಲ. ಆಮೇಲೆ ಪ್ರತಿಯೊಬ್ರು ಮನೆಯಿಂದನೂ ಊಟ ತಂದಿರ್ತಾರೆ, ಎಲ್ಲಾರು ಅವ್ರವ್ರ ಮನೆದು ಊಟನ ತಿನ್ಕೊಂಡು ಚೆನ್ನಾಗ್ ಮಾತಾಡ್ಕೊಂಡು. ಈ ವಾರ ಜಗಳ ಅಲ್ಲಿ ಇಲ್ಲಿ ನೋಡಕ್ ಸಿಗಲ್ಲ ನಮ್ಗೆ ಜಾಸ್ತಿ. ಬಟ್ ಕುತೂಹಲ ಏನಂದ್ರೆ ಯಾವಾಗ ಯಾರನ್ನ ಕರೆಸ್ತಾರೆ, ಇದು ಕುತೂಹಲ ಅನ್ನೋದು.
ಅದೇ ನಿನ್ನೆ ನಾವು ಮಾತಾಡ್ದಾಗೆ ನಿನ್ನೆ ಅವ್ರ್ದು ಮೊದಲನೇ ದಿನ ಸೂರಜ್ ಮತ್ತೆ ರಾಶಿಕಾ ಅವ್ರ ಫ್ಯಾಮಿಲಿನ ಕರೆಸಿದ್ರು, ಅದನ್ನು ಮಾತಾಡಿದ್ವಿ ನಾವು.
ಎಸ್. ಹ್ಮ್.
ಇದ್ರಲ್ಲಿ ಏನೋ ಒಂದು ಗುಟ್ಟಿರ್ಬೋದು ನೋಡಿ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿಗ್ ಬಾಸ್ ಸೂರಜ್ ಮತ್ತೆ ರಾಶಿಕಾ ಇಬ್ರು ಫ್ಯಾಮಿಲಿನ ಒಂದೇ ದಿನ ಕರೆಸಿದ್ದಾರೆ ಅಂತಾನು ನಾವು ಕೆಲವು ಟ್ರೋಲ್ ಪೇಜಸ್ ಅಲ್ಲೂ ಸಹ ನೋಡ್ತಿದ್ವಿ.
ಎಸ್. ಹಾ ಹಾ ಹಾ. ಹ್ಮ್ ಹ್ಮ್
ಇದನ್ನ ಇದೇ ಕಂಟೆಂಟ್ ಸ್ವಲ್ಪ ಹೈಪ್ ಮಾಡ್ತಿದ್ರು.
ಹ್ಮ್ ಹ್ಮ್. ಇವಾಗ ನಾವು ನಿನ್ನೆ ಎಪಿಸೋಡ್ ನೋಡೋದಾದ್ರೆ ನಿನ್ನೆ ಎಪಿಸೋಡ್ನ ನಿನ್ನೆ ಇನ್ನ ಫ್ಯಾಮಿಲಿ ರೌಂಡ್ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ನಾವು ನೋಡಿದ್ದು ಸ್ಟಾರ್ಟಿಂಗ್ ಸಾಂಗ್ ಪ್ಲೇ ಆಗುತ್ತೆ, ದಿನ ನಡೆಯೋ ಹಾಗೆ ಸಾಂಗ್ ಸ್ಟಾರ್ಟ್ ಆಗುತ್ತೆ. ಸಾಂಗ್ ಸ್ಟಾರ್ಟ್ ಆದ್ಮೇಲೆ ಎಲ್ಲರೂ ಜೋಶಲ್ಲಿ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಅಲ್ಲಿ ಮೇನ್ ಆಗಿ ಕಾವ್ಯ ಅವ್ರು ಕ್ಯಾಪ್ಟನ್ ಅಲ್ವಾ, ಕಾವ್ಯ ಅವ್ರು ಮೈಕೆ ಹಾಕೊಂಡಿಲ್ಲ.
ಹೌದು, ಕ್ಯಾಪ್ಟನ್ ಮೈಕ್ ಇಲ್ದೇನೆ ಡ್ಯಾನ್ಸ್ ಮಾಡ್ತಿರ್ತಾರೆ ನಿನ್ನೆ.
ಎಸ್, ಕಾವ್ಯ ಅವ್ರು ಮೈಕ್ ಇಲ್ದೇನೆ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಆಮೇಲೆ ಅವ್ರಿಗೆ ಅವರೇ ಶಿಕ್ಷೆ ತಗೊಳ್ಬೇಕಾಗ್ತದೆ ಅಲ್ಲಿ. ಅವ್ರು ಅಲ್ಲಿ ಅವ್ರಿಗೆ ಅವರೇ ಶಿಕ್ಷೆ ತಗೊಳ್ಬೇಕಾಗ್ತದೆ. ಅವ್ರಿಗೆ ನೀರ್ಗ್ ಬೇರೆ ಇಳಿಯಂಗಿಲ್ಲ, ಡಾಕ್ಟರ್ ಹೇಳಿದ್ರಂತೆ ನೀರ್ಗ್ ಇಳಿಯಂಗಿಲ್ಲ ಅಂತ. ನೀರ್ಗ್ ಬೇರೆ ಇಳಿಯಂಗಿಲ್ಲ, ಅಲ್ಲೇ ಕಪ್ಪೆ ಜಿಗಿತ ಮಾಡ್ತಾರೆ. ಅದ್ರ ಜೊತೆಗೆ ಅಶ್ವಿನಿ ಅವರು ಸಹ.
ಅವ್ರ ಜೊತೆ ಅಶ್ವಿನಿ ಅವರು ಸಹ ಕಪ್ಪೆ ಜಿಗಿತ ಮಾಡ್ತಾರೆ.
ಹ್ಮ್. ಎಸ್, ಅವರು
ಬಟ್ ಅವ್ರು ಮಾಡೋ ಟೈಮ್ಗೆ ಗಿಲ್ಲಿ ಸಾಲಕ್ಕೆ ಬರ್ತಾರೆ. ಅದ್ರಲ್ಲಿ
ಗಿಲ್ಲಿಗೆ ಹೆಂಗೆ ಅಂದ್ರೆ, ಗಿಲ್ಲಿ ಕಾವ್ಯ ಅವ್ರು ಕೊಡ್ತಾ ಇರೋ ಏನಂತಾರೆ ಅದಕ್ಕೆ ಶಿಕ್ಷಣ, ಕಾವ್ಯ ಅವ್ರು ಕೊಡ್ತಾ ಇರೋ ಶಿಕ್ಷಣ ನೋಡಕ್ ಆಗಲ್ಲ ಗಿಲ್ಲಿ ಅವ್ರಿಗೆ ಮೊದ್ಲೇ.
ಅದು ಗಿಲ್ಲಿ ಅವರು ಮತ್ತೆ ಸ್ಪಂದನ ಅವರು ಕಿಚನ್ ಏರಿಯಲ್ಲಿ ಕೂತ್ಕೊಂಡು ಕಾಫಿ ಕುಡ್ಕೊಂತ ನೋಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಬಟ್ ಅದಾದ್ಮೇಲೆ ಯಾವಾಗ ಅಶ್ವಿನಿ ಅವರು ಕಪ್ಪೆ ಜಿಗಿತ ಮಾಡಕ್ ಬರ್ತಾರೋ ಆಗ ಬರ್ತಾರೆ ಗಿಲ್ಲಿ ಅವರು.
ಹಾ ಹಾ, ಗಿಲ್ಲಿ ಅವರು ನೋಡಕ್
ಆಗ ಅಶ್ವಿನಿ ಅವ್ರನ್ನ ರೇಗಿಸಿದಾಗ ಅಶ್ವಿನಿ ಅವರು ಎಲ್ಲೊಂದ್ ಕಡೆ ಹೇಳ್ತಾರೆ, ಇಷ್ಟೊತ್ತು ಇಲ್ದೆ ಈಗೇನಕ್ಕಪ್ಪ ಬಂದೆ ನೀನು ಅಂತಾನು ಕಾಲೆಳಿತಾರೆ ಗಿಲ್ಲಿ ಅವ್ರನ್ನ.
ಆವಾಗ ಗಿಲ್ಲಿ ಹೇಳೋದು, ನಾನ್ ಸ್ವಲ್ಪ ವಾಶ್ರೂಮ್ ಹೋಗಿದ್ದೆ ಹಂಗೆ ಹಿಂಗೆ ಅಂತ ಹೇಳೋದು. ಬಟ್ ಗೊತ್ತು ಬಿಡಪ್ಪ ನೋಡಿದೀವಿ ಅಂತ ಹೇಳೋದು.
ಮತ್ತೆ ಅಲ್ಲಿ ಗಿಲ್ಲಿ ಮತ್ತೆ ಅಲ್ಲೂ ಸಹ ಕಾವ್ಯ ಇದು ಅಶ್ವಿನಿ ಅವ್ರ ಕಾಲೆಳಿತಾರೆ, ಯಾವ್ದೋ ಒಳ್ಳೆ ವಯಸ್ಸಾದ ಕಪ್ಪೆ ಜಿಗ್ದಂಗಿದೆ ಅನ್ನೋ ತರ ಅಶ್ವಿನಿ ಅವ್ರಿಗೂ ಸ್ವಲ್ಪ ಟಾಂಗ್ ಕೊಡ್ತಾರೆ.
ಹ್ಮ್. <laughs> ಎಸ್ ಎಸ್. ಹಾ, ನಾವು ಮತ್ತೆ ಅಲ್ಲಿ ನೋಡೋದಾದ್ರೆ ಧ್ರುವಂತ್ ಅವ್ರಿಗೆ ಸ್ಪಂದನ ಅವರು ಕಾಲು ಎಳಿತಾರೆ. ಯಾವ ರೀತಿ ಅಂದ್ರೆ, ನೀವು ಪೂಜೆ ಮಾಡ್ಕೊಂಡೆ ಕಂಟೆಂಟ್ ಕೊಡ್ತೀರಾ, ಹಾಗೆ ಹೀಗೆ.
ಅದು ಪೂಜೆ ಮಾಡೋದು ಒಂದು ಕಂಟೆಂಟ್ ಈಗ ಮನೆಯಲ್ಲಿ ಅನ್ನೋದನ್ನು ಒಂದು ಡಿಸ್ಕಸ್ ಆಗುತ್ತೆ.
ಕಂಟೆಂಟ್ ನಿಮ್ಗೆ ಎಸ್ ಎಸ್ ಎಸ್
ಅದಾದ್ಮೇಲೆ ಇದೆಲ್ಲ ಒಂದ್ ಕಡೆ ಇದ್ರೆ ನಿನ್ನೆ ರಾಶಿಕಾ ಮತ್ತೆ ಸೂರಜ್ ಅವ್ರದ್ದು ಸಣ್ಣದ ಒಂದು ಜಗಳ ನಡೆಯುತ್ತೆ ಅಲ್ಲಿ.
ಸಣ್ಣದಾಗೆಲ್ಲ ತುಂಬಾ ದೊಡ್ಡದಾಗೆ ತೋರ್ಸಿದ್ದಾರೆ.
ಅದೇ ಅಲ್ಲ, ಅದನ್ನ ದೊಡ್ಡದಾಗೆ ತೋರ್ಸಿರ್ಬೋದು, ಬಟ್ ಆ ಜಗಳದಲ್ಲಿ ಇದು ಯಾರು ನಮ್ಮ ರಕ್ಷಿತಾದು ಹೈಲೈಟ್ ಏನು ಅಂದ್ರೆ, ಬಾಗಿಲ್ ಸಂದಿಯಲ್ಲಿ ನಿಂತ್ಕೊಂಡು ಇವರಿಬ್ರು ಏನೇನ್ ಜಗಳ ಮಾಡ್ತಿದಾರೆ, ಏನೇನ್ ಮಾತಾಡ್ತಿದಾರೆ ಅಂತ ನಿಂತ್ಕೊಂಡು ಕೇಳ್ತಿದ್ದಾರೆ.
ಎಸ್. ಇಲ್ಲ ರೆಡ್ಡಿ ಅವ್ರೆ, ಅಲ್ಲಿ ಬಾಗಿಲ್ ಸಂದಿಗಲ್ಲ, ಸ್ನಾನ ಮಾಡಕ್ಕೆ ನಾನ್ ಹೋಗ್ತೀನಿ ಅಂತ ರಾಶಿಕಾ ಮೊದ್ಲು ಹೇಳಿದ್ಲು.
ಗೊತ್ತಾಯ್ತು, ಹೌದು ಹೌದು, ಬಟ್
ಆಮೇಲೆ ಅಲ್ಲಿ ಏನಾಗಿತ್ತು, ಒಳಗಡೆ ಇದ್ದಿದ್ದು ರಕ್ಷಿತಾ.
ಹೌದು, ಬಟ್ ಇವ್ರು ಮಾತಾಡೋ ಟೈಮಲ್ಲಿ ರಕ್ಷಿತಾ ಹೋಗ್ ಬಾಗ್ಲಿಂದ ನಿಂತ್ಕೊಳ್ಳೋದು, ಸೈಡಿಗೆ ನಿಂತ್ಕೊಂಡು ಓ ನಾನು ಇಲ್ಲಿ ಇದೀನಿ ಅಂತ ಅವ್ರಿಗೆ ಗೊತ್ತಾಗ್ಬಾರ್ದು.
ಎಸ್. ಹ್ಮ್. ಗೊತ್ತಾಗ ಬಟ್ ಎಲ್ಲ ಕೇಳಿಸ್ಕೊಂಡ್ಲು ರಕ್ಷಿತಾ.
ಹೌದು,
ಆಮೇಲೆ ಸೂರಜ್ಗೆ ಏನೋ ಹೇಳಕ್ ಆಚೆ ಬಂದ್ಲು ರಕ್ಷಿತಾ.
ಬಟ್ ಅದೇ ಟೈಮ್ಗೆ ರಕ್ಷಿತಾ ವಾಯ್ಸ್ ನ ಕೇಳಿಸ್ಕೊಂಡು ಮತ್ತೆ ಬಂದು ಇದು ರಕ್ಷಿತಾಗ್ ಬೈತಾರೆ, ಟೈಮ್ ವೇಸ್ಟ್ ಮಾಡ್ಬೇಡಿ ಅನ್ನೋ ತರ.
<laughs> ಎಸ್. ಮತ್ತೆ ಹ್ಮ್. ಎಸ್ ಎಸ್, ಮತ್ತೆ ಅಲ್ಲಿ ವಾಪಸ್ ಬಂದು ಏನ್ ಮಾಡ್ತಾ ಇದ್ದೇನೆ, ಯಾಕಂದ್ರೆ ಅಲ್ಲಿ ಸೂರಜ್ಗೆ ಅವಳು ರಕ್ಷಿತಾ ಸೂರಜ್ಗೆ ಏನ್ ಹೇಳ್ಬೇಕು ಅನ್ಕೊಂಡಿದ್ಲು ಅದು ಗೊತ್ತಾಗ್ಬಾರ್ದು ಅಂತಾನೋ ಅಥವಾ ಏನೋ ಗೊತ್ತಿಲ್ಲ.
ಹ್ಮ್.
ಅಲ್ಲಿ ಬಂದು ರಾಶಿಕಾ ವಾಪಸ್ ಬಂದು ಏನ್ ಮಾಡ್ತಾ ಇದ್ಯಾ ನೀನು, ಮಾತಾಡೋಗಿದ್ರೆ ಆಚೆ ಬಂದ್ ಮಾತಾಡು, ಇಲ್ಲ ನಾನು ಒಳಗಡೆ ಹೋಗ್ತೀನಿ ಬಿಡು ಅಂತ ಅಲ್ಲಿ ಸ್ಟಾರ್ಟ್ ಆಗಿದ್ದು.
<laughs> ಅಲ್ಲ, ಇಲ್ಲಿ ರಾಶಿಕಾ ಮತ್ತೆ ಸೂರಜ್ ಅವರು ಸಣ್ಣದಾಗಿ ಒಂದ್ ಜಗಳ ಆಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಲೈಕ್ ನೀನು ಇದು ವಿಯರ್ಡ್ ಆಗಿ ಆಡ್ತಿದ್ಯಾ ಅದು ಇದು ಅಂತ ಇವ್ರು ಅವ್ರಿಗೆ ಹೇಳ್ತಾರೆ, ಅವ್ರು ಇವ್ರಿಗೆ ಹೇಳ್ತಾರೆ.
ಹ್ಮ್ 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 ಹ್ಮ್
ಮತ್ತೆ ಇಬ್ರು ಒಂದ್ ರೇಂಜಿಗೆ ಮುನ್ಸ್ಕೋತಾರೆ.
ಹ್ಮ್. ಅವ್ರಿಬ್ರು ಜಗಳ ಏನ್ ಹೊಸ್ತಲ್ಲ ಬಿಡಿ.
ಅಲ್ಲ, ಒಂದ್ ರೇಂಜಿಗೆ ಮುನ್ಸ್ಕೋತಾರೆ.
ಹ್ಮ್ ಎಸ್.
ಸೊ ಅದಾದ್ಮೇಲೆ ರಕ್ಷಿತಾ ಮಾತಾಡ್ಬೇಕಾದ್ರೆ ಬಂದು ರಕ್ಷಿತಾ ಜೊತೆ ರಾಶಿಕಾ ಮಾತಾಡ್ಬೇಕಾದ್ರೆ ಸೂರಜ್ ಏನ್ ಹೇಳ್ತಾರೆ, ಇಲ್ಲ ನೀರ್ ತುಂಬ್ತಿರ್ಲಿಲ್ಲ, ನಿಧಾನ ಬಿಸಿ ಇರ್ಲಿಲ್ಲ ಅಂತಾರೆ.
ಹಾ ಹಾ. ಹ್ಮ್ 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 ಹ್ಮ್
ಆಗ ಅವರು ರಾಶಿಕಾ, ನಾನ್ ನಿಮ್ಮ ಹತ್ರ ಮಾತಾಡಿಲ್ಲ, ನಾನು ಅವ್ರ ಹತ್ರ ಮಾತಾಡಿದ್ದು ಅಂತ ಅಲ್ಲೂ ಮತ್ತೆ ಟಾಂಗ್ ಕೊಡ್ತಾರೆ.
ಹ್ಮ್. <laughs> ಎಸ್ ಎಸ್.
ಸೊ ದಟ್ ಅವ್ರು ಸೂರಜ್ ಅವರು ರಕ್ಷಿತಾಗೆ ನೀವೇ ಆನ್ಸರ್ ಕೊಡಿ ಅನ್ನೋ ತರ ಒಂಥರ ಇದ್ರಲ್ಲಿ ಅವ್ರಿಗೆ ರಿಪ್ಲೈ ಮಾಡ್ತಾರೆ, ಯಾರಿಗೆ, ರಕ್ಷಿತಾಗೆ.
ಹಾ ಹಾ ಹಾ. ಹ್ಮ್ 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 ಹ್ಮ್.
ಇದೆಲ್ಲ ನೋಡಿದ್ರೆ ಒಂಥರ ಇವ್ರದ್ದು ಜಗಳ ನೋಡೋದಕ್ಕೂ ಒಂಥರ ತುಂಬಾ ಎಂಟರ್ಟೈನಿಂಗ್ ಆಗಿರುತ್ತೆ.
ಹಾ ಎಸ್.
ಇದೇನ್ ಬೇಕಂತ ಮಾಡ್ತಾರೋ ಇಲ್ವಾ, ಇಲ್ಲ ನಿಜವಾಗ್ಲೂನು ಇದೇನೋ ಕಂಟೆಂಟು ಸ್ಟ್ರಾಟಜಿನೋ ಏನೋ ಅರ್ಥ ಆಗ್ತಿಲ್ಲ.
ಇಲ್ಲ, ಯಾವ ಸುಮ್ನೆ ಹಂಗೆ ಮಾಡ್ತಾ ಇರ್ತಾರೆ, ನನ್ ನೋಡ್ಲಿ ಅಂತ ಮಾಡ್ತಾರೋ ಏನೋ ಗೊತ್ತಿಲ್ಲ.
ಅದೇ ಅದೇ ಸ್ಟ್ರಾಟಜಿನೋ ಅದು, ಇಲ್ಲ ನಿಜವಾಗ್ಲೂ ಅವ್ರ ಇಬ್ಬರ ಹತ್ರ ಒಳ್ಳೆ ಟಾಮ್ ಅಂಡ್ ಜೆರಿ ತರ ಕಿತ್ತಾಡ್ತಾರೋ ಗೊತ್ತಿಲ್ಲ.
ಅದ್ನ ಹಾ. ಎಸ್, ಇವಾಗ ನಾವು ನಿನ್ನೆ ಫ್ಯಾಮಿಲಿ ರೌಂಡ್ ನೋಡ್ದಾಗೆ ರಾಶಿಕಾ ಅವ್ರದ್ದು ಮತ್ತೆ ಸೂರಜ್ ಅವ್ರ ಫ್ಯಾಮಿಲಿ ಎರಡು ಬಂದಿದ್ರು. ಅದ್ರಲ್ಲೂ ನೋಡೋದಾದ್ರೆ ನಾವು ಧನುಷ್ ಅವ್ರಿಗೆ ನಿನ್ನೆ ಎಂತ ಟಾಸ್ಕ್.
ಹೌದು, ಅದು ತುಂಬಾ ಚಾಲೆಂಜಿಂಗ್ ಟಾಸ್ಕ್ ಅಂತಾನೆ ಹೇಳ್ಬೋದು.
ಎಸ್.
ಈಗ ಅವರ ತಾಯಿ ಮತ್ತೆ ಹೆಂಡತಿ ಇಬ್ರುನು ಒಂದು ಇದು ಕನ್ವೆನ್ಷನ್ ರೂಮ್ ಅಲ್ಲಿ ಕೂರ್ಸಿ ಅವ್ರನ್ನ, ಈಗ ತಾಯಿ ಬೇಕಾ ಇಲ್ಲ ನಿಮ್ಗೆ ಹೆಂಡತಿ ಬೇಕಾ, ನೀವೇ ಚೂಸ್ ಮಾಡ್ಕೊಳ್ಳಿ ಅಂದಾಗ ಅದು ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ ಅದು.
ಹ್ಮ್. ಅವ್ರ ನಾನು ಇದು ಗೆಸ್ಸೇ ಮಾಡಿರ್ಲಿಲ್ಲ ಯಾರ್ ಮಾಡ್ಬೋದು. ಒಂದ್ ಕಡೆ ಅನ್ಕೊಂಡಿದ್ದೆ ನಾನು ಮೇ ಬಿ ತಾಯಿನ್ ಮಾಡ್ಬೋದು ಅಂತ. ಬಟ್ ಅವ್ರಿಗೂ ಗೌರವ ಕೊಡ್ತಾರೆ, ಅವ್ರಿಗೂ ಕೊಡ್ತಾರೆ, ತಾಯಿಂದಾನೇ ಅಲ್ಲ ಅಲ್ವಾ ಮೊದ್ಲು ಸ್ಟಾರ್ಟಿಂಗ್ ತಾಯಿಯಿಂದಾನೇ ಅಲ್ವಾ, ಅದ್ರಗೋಸ್ಕರ ಅವ್ರ ತಾಯಿನ ಚೂಸ್ ಮಾಡಿದ್ರು ಅನ್ಕೋತೀನಿ.
ಹೌದು ಹೌದು ಹೌದು. ಬಟ್ ಅದು ತುಂಬಾ ಚಾಲೆಂಜಿಂಗ್ ಆಗಿತ್ತು.
ಹ್ಮ್.
ಬಟ್ ಅದಾದ್ಮೇಲೆ ಅವ್ರನ್ನ ಕಳಿಸ್ಬೋದು ಆಕ್ಚುಲಿ, ಇಬ್ಬರನ್ನ ಕಳಿಸ್ತಾರೆ, ಇಬ್ರಿರೋದ್ರಿಂದ ಕಳಿಸ್ತಾರೆ.
ಇಲ್ಲ ಇಲ್ಲ, ಕಳಿಸ್ತಾರೆ ಕಳಿಸ್ ಹಂಗೆ ಅಲ್ಲಿವರೆಗೂ ಬಿಡ್ತಾರೆ. ಎಸ್. ಹ್ಮ್ ಹ್ಮ್
ಬಟ್ ಫಸ್ಟ್ ಆಪ್ಷನ್ ಯಾರನ್ನ ಚೂಸ್ ಮಾಡ್ತೀರಾ ಅಂತ ಹೇಳಿದಾಗ ತುಂಬಾ ಚಾಲೆಂಜಿಂಗ್ ಆಗಿರುತ್ತೆ. ನಾವು ಇವ್ರ ಜಗಳದ ಕಥೆನ ಸೈಡ್ಗೆ ಇಟ್ರೆ, ಅದಾದ್ಮೇಲೆ ನಿನ್ನೆ ಮತ್ತೆ ಕಿಚನ್ ಏರಿಯಾಲಿ ಎಲ್ರು ಒಟ್ಟಿಗೆ ಈಗ ರಾಶಿಕಾ ಅವರ ತಮ್ಮ ಬಂದಿರ್ತಾರೆ ಮನೆಗೆ, ಏನು ಫ್ಯಾಮಿಲಿ ರೌಂಡ್ ಇರೋದ್ರಿಂದ.
ಹ್ಮ್ ಹ್ಮ್. ಎಸ್.
ಸೊ ಅವರೆಲ್ಲ ಮನೆಯವ್ರ ಜೊತೆ ಎಲ್ಲ ಮಾತಾಡಿ ಬೆರ್ತು ಎಲ್ಲ ಕಿಚನ್ ಏರಿಯಾ ಅಲ್ಲಿ ಎಲ್ಲ ಒಂದು ಕಾನ್ವರ್ಸೇಷನ್ ನಡೀತಿರುತ್ತೆ.
ಹ್ಮ್ ಹ್ಮ್
ಆಗ ಸಡನ್ ಆಗಿ ಬಿಗ್ ಬಾಸ್ ಬಂದು ಎಲ್ರಿಗೂ ಇಷ್ಟ ಇದು ಪಾಸ್ ಹೇಳಿ ಗಿಲ್ಲಿಗೆ ಮಾತ್ರ ಪ್ಲೇ ಕೊಡ್ತಾರೆ.
ಹ್ಮ್. ಹಾ.
ಆಗ ಗಿಲ್ಲಿ ಏನ್ ಮಾಡ್ತಾರೆ, ಅದು ತುಂಬಾ ಇದು ಎಂಟರ್ಟೈನಿಂಗ್ ಆಗಿತ್ತು.
ಗಿಲ್ಲಿ ಎಲ್ಲ ಅಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಎಲ್ರು ಅದ್ರಲ್ಲಿ ಫಸ್ಟ್ ಹೋಗಿ ಕಾವಿನ ಹತ್ರ ಹೋಗ್ಬಿಟ್ಟು ಫುಲ್ ಹಿಟ್ಟಲ್ಲಿ ಮೇಕಪ್ ಮಾಡೋದು.
ಅಲ್ಲ, ಫಸ್ಟ್ ಅಶ್ವಿನಿ ಅವ್ರಿಗೆ ಫಸ್ಟ್ ಅವ್ರ ಟಾರ್ಗೆಟ್ ಇರೋದು ಅಶ್ವಿನಿ ಅವ್ರನ್ನ ಅವ್ರು ಎಷ್ಟು ದ್ವೇಷ ಮಾಡ್ತಾರೋ ಅವ್ರ ಜೊತೆ ಅಷ್ಟೇ ಚೆನ್ನಾಗಿರ್ತಾರೆ ಅವರು.
ಏ ಅವ್ರು ಇತ್ತೀಚಿನ ದಿನಗಳು ನೋಡೋದಾದ್ರೆ ಆತರ ಏನಿಲ್ಲ, ಚೆನ್ನಾಗೇ ಇದಾರೆ ಇಬ್ರು, ಬಾಂಡಿಂಗ್ ಚೆನ್ನಾಗಿದೆ.
ನಾವು ನೋಡ್ಬೋದು. ಅಲ್ಲ ಅಲ್ಲ, ಅದೇ ಫಸ್ಟ್ ಹೇಳ್ದ ಬಾಂಡಿಂಗ್ ಚೆನ್ನಾಗಿದೆ, ಅವ್ರು ಕಿತ್ತಾಡ್ಬೋದು, ಡೈರೆಕ್ಟ್ ಟಾಂಗು ಕೊಡ್ತಾರೆ.
ಹ್ಮ್. ಕಿತ್ತಾಡ್ತಾನೆ ಇಲ್ಲ, ಅಲ್ಲೇ ಕಾಂಪ್ರೂವ್ ಮಾಡ್ಕೊಂತ ಇರೋದು ಇವಾಗ.
ಹೌದು, ಡೈರೆಕ್ಟ್ ಟಾಂಗು ಕೊಡ್ತಾರೆ, ಬಟ್ ಹಾಗೇನೆ ತುಂಬಾ ಅನ್ಯೋನ್ಯವಾಗಿರ್ತಾರೆ ಅವರು, ಬಾಂಡಿಂಗ್ ಚೆನ್ನಾಗಿದೆ ಬರ್ತಾ ಬರ್ತಾ ಈಗ.
ಹ್ಮ್. ಎಸ್. ಹ್ಮ್. ಆಮೇಲೆ ಗಿಲ್ಲಿಗಲ್ಲೆಲ್ಲ ಗಿಲ್ಲಿ ಎಲ್ಲಾರ್ಗು ಎಲ್ರು ಪಾಸ್ ಇದ್ದಾಗ ಗಿಲ್ಲಿ ಆಟ ನಡೀತು, ಗಿಲ್ಲಿ ಪಾಸ್ ಇದ್ದಾಗ ಎಲ್ರು ಆಟ ನಡೀತಲ್ಲಿ.
ಹೌದು ಹೌದು, ಎಲ್ರು ಆಟನೂ ನಡೀತು. ಅಲ್ಲ ಪಾಪ ಗಿಲ್ಲಿ ತಲೆ ಮೇಲೆ ಕೊತ್ಮೀರಿ ಹಾಕೋದೇನು, ಹಿಟ್ಟು ಹಾಕೋದೇನು, ಅಲ್ಲ ಒಂಥರ ಅಧ್ವಾನ ಮಾಡಿ ಇಟ್ಟಿದ್ರು.
ಬಿಯರ್ಡ್ ಸ್ಪ್ರೇ.
ಹೌದು, ಅವರು ಮತ್ತೆ ಗಿಲ್ಲಿ ಚಾನ್ಸ್ ಸಿಕ್ಕಿದಾಗ ಅವರು ಯಾರನ್ನೂ ಸಹ ಬಿಟ್ಟಿಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ಪಂದನನಾಗಿರ್ಬೋದು, ಕಾವ್ಯನಾಗಿರ್ಬೋದು, ರಘು ಅವ್ರನ್ನ ತುಂಬಾನೇ ಚೆನ್ನಾಗಿ ಬಳಸ್ಕೊಂಡು ಎಲ್ರಿಗೂ ಇದ್ ಮಾಡಿದ್ರು ಅವರು ಸಹ.
ಹ್ಮ್ ಹ್ಮ್. ಅದ್ರಲ್ಲಿ ನಾವು ನೋಡೋದಾದ್ರೆ ಈ ಫ್ಯಾಮಿಲಿ ರೌಂಡ್ ಫ್ಯಾಮಿಲಿಯಿಂದ ಬಂದಿರ್ತಾರಲ್ಲ, ಎಲ್ರಿಗೂ ಕೇಳೋದು ಒಳಗಡೆ ಇರೋರು, ನಿಮ್ಗೆ ಯಾರು ಇಷ್ಟ ಮನೆಯಲ್ಲಿ ಅಂತ. ಆಬ್ವಿಯಸ್ಲಿ ಎಲ್ರು ಏನ್ ಹೇಳ್ತಾರೆ, ಇವಾಗ ನಾನ್ ಹೋಗಿದ್ರೆ ನಮ್ಮನೆಯವರು ನಾನೇ ಇವನ್ ಇಷ್ಟ, ಸೆಕೆಂಡ್ ಆಪ್ಷನ್ ತಗೊಂತಾರೆ.
ಹೌದು ಹೌದು, ತಗೋತಾರೆ. ಹೌದು.
ಅದ್ರಲ್ಲೂ ಸ್ಟಾರ್ಟಿಂಗ್ ರಾಶಿಕಾ ಅವ್ರ ಫ್ಯಾಮಿಲಿ ಅವರು ಗಿಲ್ಲಿಗೆ ಯಾರು ಇಷ್ಟ ಅಂತಾನೆ ಹೇಳಿಲ್ಲ, ಯಾಕಂತ ಅದು ಗೊತ್ತಿಲ್ಲ. ಒಟ್ನಲ್ಲಿ ಅವನು ಕಾಟ ಕೊಡ್ತಾ ಇರೋದಕ್ಕೋ ಏನಕ್ಕೋ ಗೊತ್ತಿಲ್ಲ, ಅವನ್ ಇಷ್ಟ ಅಂತ ಹೇಳಿಲ್ಲ. ಗಿಲ್ಲಿ ಹೆಂಗ್ ಆಗ್ಬಿಡ್ತು ಅಂದ್ರೆ ಗಿಲ್ಲಿಗಲ್ಲಿ ಎಲ್ಲಾರು "ನೀನ್ ಇಷ್ಟಾನೇ ಇಲ್ಲ" ಆತರ ಆಗ್ಬಿಡ್ತು.
ಇಲ್ಲ ಇಲ್ಲ ಇಲ್ಲ, ಅದು ಆಕ್ಚುಲಿ ಏನ್ ಗೊತ್ತಾ, ಇದು
ಆಮೇಲೆ ನೆಕ್ಸ್ಟ್ ಇವ್ರು ಬಂದಿದ್ರಲ್ಲ, ಸೂರಜ್ ಅವ್ರ ತಾಯಿಯವರು, ನನಗೆ ಈ ಗಿಲ್ಲಿ ತುಂಬಾ ಇಷ್ಟ ಅಂತಂದ್ರು.
ಸೂರಜ್ ಅವ್ರ ತಾಯಿ.
ಅವಾಗ ಗಿಲ್ಲಿ ಇಷ್ಟ ನಾನು ಹಂಗೆ ಹಿಂಗೆ.
ಇಲ್ಲ ಇಲ್ಲ, ಆಕ್ಚುಲಿ ಇಲ್ಲಿ ಮೇ ಬಿ ಬಿಗ್ ಬಾಸ್ ಅವ್ರ ಫ್ಯಾಮಿಲಿ ರೌಂಡ್ ಅಲ್ಲಿ ಇವ್ರನ್ನ ಕಳ್ಸೋಕ್ ಮುಂಚೆ ಇವ್ರಿಗೂ ಸ್ವಲ್ಪ ಇನ್ಪುಟ್ಸ್ ಕೊಟ್ಟು ಕಳ್ಸಿರ್ತಾರೆ.
ಹ್ಮ್ ಹ್ಮ್ ಹ್ಮ್.
ಯಾಕಂದ್ರೆ ಗಿಲ್ಲಿ ಇರೋ ಆಚೆ ಗಿಲ್ಲಿಗೆ ಇರೋ ಇದಕ್ಕೆ ಪಾಪ್ಯುಲಾರಿಟಿಗೆ ಗಿಲ್ಲಿ ಆಡ್ತಾ ಇರೋದಕ್ಕೆ ಇವ್ರೋಗ್ ಮತ್ತೆ ಅಲ್ಲೇನಾದ್ರು ಮತ್ತೆ ಅದನ್ನೇ ಹೇಳಿದ್ರೆ ಬಂದವರೆಲ್ಲರೂ ಗಿಲ್ಲಿ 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 ಅಂದ್ರೆ ಬೇರೆ ಕಂಟೆಸ್ಟೆಂಟ್ಸ್ ಎಲ್ಲರೂ ಒಂಥರ ಡಿಮೋಟಿವೇಟ್ ಆದಂಗ ಆಗುತ್ತೆ.
ಎಸ್ ಎಸ್, ಖಂಡಿತ. ಹಾ. ಅಲ್ಲಿ ಆಟ ಆಡಕ್ಕೆ ಅವ್ರಿಗೆ ಇದಾಗಲ್ಲ ಅಲ್ಲಿ.
ಸೊ ಇವರು ಸ್ವಲ್ಪ ಇನ್ಪುಟ್ಸ್ ಕೊಟ್ಟಿರ್ಬೋದು, ಅದನ್ನು ನಾವ್ ಹೇಳೋದಕ್ಕಾಗಲ್ಲ.
ಡಿಮೋಟಿವೇಟ್ ಆಗುತ್ತೆ. ಹ್ಮ್. ಇಲ್ಲ ಇಲ್ಲ, ಆ ತರ ಅಲ್ಲ, ಇನ್ಪುಟ್ಸ್ ಕೊಟ್ಟೆ ಕೊಟ್ಟಿರ್ತಾರೆ. ಕೆಲವೊಂದು ವಿಚಾರಗಳನ್ನ ಒಳಗಡೆ ಮಾತಾಡೋ ಹಾಗಿಲ್ಲ ಅಲ್ಲಿ.
ಹೌದು ಹೌದು
ಕೆಲವೊಂದ್ ಮಾತಿನ ಭರದಲ್ಲಿ ಯಾವ ರೀತಿ ಫ್ಯಾಮಿಲಿ ರೌಂಡ್ ಅಲ್ಲಿ ಇನ್ನೇನ್ ಬಂದಿರೋರು ಯಾವ ರೀತಿ ಮಾತಾಡ್ತಾರೋ ಗೊತ್ತಿಲ್ಲ. ಲಾಸ್ಟ್ ಸೀಸನ್ ಅಲ್ಲಿ ಒಂದ್ ಈ ತರ ಆಗಿತ್ತು, ಈ ತರ ಯಾರೋ ಪೇರೆಂಟ್ಸ್ ಏನೋ ಮಾತಾಡಿ ಏನೋ ಆಗಿತ್ತು ಬಿಡಿ ಅದು.
ಹೌದು.
ಬಟ್ ಈ ತರ ಆ ತರ ಎಲ್ಲ ಹೇಳ್ ಕಳ್ಸಿರ್ತಾರೆ ಕೆಲವೊಂದು ವಿಚಾರಗಳನ್ನ.
ಯಾಕಂದ್ರೆ ಇದು ನೆಕ್ಸ್ಟ್ ಬೇರೆ ಕಂಟೆಸ್ಟೆಂಟ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ.
ಎಸ್. ಹ್ಮ್ ಹ್ಮ್.
ಈಗ ಅವ್ರು ಬಂದು ಎಲ್ರು ನನಗೆ ಗಿಲ್ಲಿ ಇಷ್ಟ ಅನ್ಬೋದು, ಇಲ್ಲ ಯಾರೋ ಒಬ್ರು ಮೇನ್ ಯಾರು ಪಾಪ್ಯುಲರ್ ಆಗಿರ್ತಾರೋ ಅವ್ರು ಇಷ್ಟ ಅಂತ ಹೇಳ್ಬೋದು.
ತುಂಬಾ ದೊಡ್ಡ ಪರಿಣಾಮ ಬೀರ್ತದ ಅದು. ಹ್ಮ್
ಇಲ್ಲ ರಕ್ಷಿತಾ ಆಗಿರ್ಬೋದು, ಇಲ್ಲ ಅಶ್ವಿನಿ ಆಗಿರ್ಬೋದು, ಇಲ್ಲ ಕಾವ್ಯ ಆಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಮೇನ್ ಈಗ ಚೆನ್ನಾಗಿ ಯಾರು ಆಡ್ತಿದ್ದಾರೆ ಎಲ್ರು ಬಂದು ಒಂದಷ್ಟು ಜನ ಅವ್ರನ್ನೇ ಹೇಳಿದಾಗ ಸೊ ಅವರೇ ಹೈಲೈಟ್ ಆಗ್ತಾರೆ ಅಲ್ಲಿ.
ಹ್ಮ್.
ಓ ನಾವೇನು ನಮ್ಮ ಪರ್ಫಾರ್ಮೆನ್ಸ್ ಇಲ್ವೇನೋ, ನಾವ್ ಯಾರಿಗೂ ಕಾಣಿಸ್ತಿಲ್ವೇನೋ ಅನ್ನೋ ಮನೋಭಾವ ಬರುತ್ತೆ ಅವ್ರಿಗೂ ಸಹ.
ಎಸ್ ಎಸ್. ಹ್ಮ್
ಬಟ್ ಇದ್ರ ಜೊತೆಯಲ್ಲಿ ನಿನ್ನೆ ಸೂರಜ್ ಅವರ ಅಕ್ಕ ಬಂದಿದ್ರಲ್ಲ, ಅವರು ಗಿಲ್ಲಿ ಬಗ್ಗೆ ಮಾತಾಡ್ಬೇಕಾದ್ರೆ ನಿನ್ನೆ ಇದೊಂದು ಪಾಯಿಂಟ್ ನಾವು ಮಾತಾಡಿದ್ವಿ.
ಹ್ಮ್ ಹ್ಮ್.
ಏನು ಅಂದ್ರೆ ರಕ್ಷಿತಾ ಟ್ರಯಾಂಗಲ್ ಲವ್ ಸ್ಟೋರಿ ಅಂತ ಒಂದು ಮಾತಾಡಿದ್ವಿ.
ಎಸ್ ಎಸ್, ಮೊನ್ನೆ ಮಾತಾಡಿದ್ವಿ.
ರಕ್ಷಿತಾ ಮತ್ತೆ ಗಿಲ್ಲಿ ಮತ್ತೆ ಕಾವ್ಯ ಟ್ರಯಾಂಗಲ್ ಲವ್ ಸ್ಟೋರಿ ಬಗ್ಗೆ ಮಾತಾಡಿದ್ರೆ ನಿನ್ನೆ ಅವ್ರ ಎಕ್ಸ್ಪ್ರೆಷನ್ ನೋಡ್ಬೇಕಿತ್ತು ನೀವು.
ಹಾ. ಹ್ಮ್ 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 ಹ್ಮ್.
ಸೂರಜ್ ಅವ್ರ ಅಕ್ಕ ಗಿಲ್ಲಿ ಬಗ್ಗೆ ಮಾತಾಡ್ತಿದ್ರೆ ರಕ್ಷಿತ್ ಅವ್ರು ಎಲ್ಲೋ ಒಂದ್ ಕಡೆ ಸೈಡಲ್ಲಿ ಕೂತ್ಕೊಂಡು ಬ್ಲಶ್ ಆಗ್ತಿದ್ರು, ಓ ಗಿಲ್ಲಿ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಸೊ ಅಲ್ಲಿ ಎಲ್ಲೋ ಒಂದ್ ಕಡೆ ಅಲ್ಲಿ ಅನ್ಸುತ್ತೆ, ಹೌದಾ ನಿನ್ನೆ ಮಾತಾಡಿದ್ ನಾವು ನಿಜಾನ, ಇಲ್ಲ ಇದೇ ತರ ನಡೀತಿದ್ಯಾ ಅಂತ ಎಲ್ರಿಗೂ ಒಂದು ಈ ಅನುಮಾನ ಬರೋದಂತೂ ನಿಜಾನೇ ಇದು.
ಹ್ಮ್ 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 ಖಂಡಿತ ಖಂಡಿತ. ಒಟ್ನಲ್ಲಿ ಈ ವಾರ ನಾವ್ ನೋಡ್ಬೇಕು ಅಂದ್ರೆ ಈ ವಾರ ಬಂದ್ಬಿಟ್ಟು ಫ್ಯಾಮಿಲಿ ರೌಂಡ್ ನಡೀತೈತೆ. ಯಾವ್ಯಾವ ಕಂಟೆಸ್ಟೆಂಟ್ಗಳು ಯಾರ್ಯಾರ ಪೇರೆಂಟ್ಸ್ ಬರ್ತಾರೆ ಕಾದ್ ನೋಡ್ಬೇಕು. ಅದ್ರಲ್ಲೂ ನನಗೆ
ಅದ್ರಲ್ಲೂ ಈಗ ಇನ್ನೊಂದು ಮೈನ್ ಪಾಯಿಂಟ್ ಅಂದಾಗ ನಿನ್ನೆ ಇದು ಸಹ ಒಂದು ಟಾಪಿಕ್ ಬಂತು. ಈ ಫ್ಯಾಮಿಲಿ ರೌಂಡ್ ಆಗಿರೋದ್ರಿಂದ ಗಿಲ್ಲಿ ಮತ್ತೆ ಕಾವ್ಯ ಮಧ್ಯೆ ಒಂದು ಕನ್ವರ್ಸೇಷನ್ ಬಂತು, ನೀವು ನೋಡಿರ್ಬೋದು.
ಹ್ಮ್ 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 ಹ್ಮ್
ಅದೇ ಇದು ಏನು ಗಿಲ್ಲಿ ಅವ್ರ ಮನೆಯಿಂದ ಇದು ಲಾರಿಯಲ್ಲಿ ಬರ್ತಿದ್ದಾರೆ, ಇನ್ನೇನ್ ನಮ್ಮ ಲಾರಿ ಹತ್ತಿದ್ದಾರೆ, ಲಾರಿ ಪೂಜೆ ಆಯ್ತು ಬಿಟ್ಟಿದ್ದಾರೆ ಅಂತಾರೆ.
<laughs> ಹಂಗಲ್ಲ, ಗಿಲ್ಲಿಗೆ ಟೆನ್ಷನ್ ಆಗಿರೋದು ನಮ್ ಮನೆಯವ್ರು ಬಂದು ಏನ್ ಮಾತಾಡ್ತಾರೆ ಅದೆಲ್ಲ ಟೆನ್ಷನ್ ಆಗಿಲ್ಲ, ಕಾವ್ಯ ಅವ್ರ ಮನೆಯವ್ರು ಬಂದ್
ಅದ ಹೌದೌದು, ಅಲ್ಲ ಕಾವ್ಯ ಅವ್ರ ಮನೆಯಲ್ಲಿ ಯಾರು ಬಂದು ಏನ್ ಮಾತಾಡ್ತಾರೆ ಅನ್ನೋದು ಎಲ್ರು ಅದೇ ಹೇಳ್ತಿದ್ರು. ಅವ್ರ ಮನೆಗಿಂತ ಕಾವ್ಯ ಅವ್ರ ಮನೆಯಿಂದ ಬಂದು ಅವ್ರು ಯಾರು ಏನ್ ಹೇಳ್ತಾರೋ ಅಂತಾನೆ ಭಯ ಆಗ್ತಿದೆ ಗಿಲ್ಲಿಗೆ ಅಂತ ಕಾವ್ಯನೂ ಹೇಳ್ತಾರೆ.
ಹ್ಮ್ ಹ್ಮ್ ಎಸ್ ಹ್ಮ್
ನಾನು ತುಂಬಾ ಕಾಯ್ತಾ ಇದ್ದೀನಿ, ನಮ್ಮ ಮನೆಯವ್ರು ಬಂದು ಎಲ್ರು ಬೈಬೇಕು ಗಿಲ್ಲಿಗೆ, ಹಂಗ್ ಮಾಡ್ಬೇಕು ಅನ್ನೋ ತರ. ಸೊ ಇದು ಗಿಲ್ಲಿ ಕಾಲು ಎಳೀತಿದ್ರು ಎಲ್ರು.
ಹ್ಮ್ ನಾನು ಗಿಲ್ಲಿ ಅವ್ರ ಪೇರೆಂಟ್ಸ್ ಯಾರು ಬರ್ತಾರೆ ಅಂತ ಕಾಯ್ತಾ ಇದ್ದೀನಪ್ಪ ನನಗೂ ನೋಡಕ್ಕೆ.
<laughs> ನಾವು ಒಟ್ನಲ್ಲಿ ನಾವು ಕಾವ್ಯ ಪೇರೆಂಟ್ಸ್ ಬರ್ಲಿ ಅಂತಾನೆ ಕಾಯ್ತಾ ಇದೀವಿ.
ಹ್ಮ್ ಹ್ಮ್
ಸೊ that ಅವ್ರ ರಿಯಾಕ್ಷನ್ ಏನಿರುತ್ತೆ, ಗಿಲ್ಲಿನ ಯಾವ ತರ ಅವರು ಕಿಚಾಯಿಸ್ತಾರೆ ಇಲ್ಲ ರೇಗಿಸ್ತಾರೆ, ಯಾವ ತರ ಗಿಲ್ಲಿ ಕಾಲು ಎಳಿತಾರೆ ಅಂತ ನೋಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ.
ಹ್ಮ್.
ನಾವು ಅದಕ್ಕೆ ಕಾಯ್ತಾ ಇದೀವಿ. ಇದಾಗಿತ್ತು ಬಿಗ್ ಬಾಸ್ ಕತೆ ಬಿಬಿ ನ್ಯೂಸ್ ಜೊತೆ ವಿಶೇಷ ಕಾರ್ಯಕ್ರಮ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ BB news Kannada.